ನಾನು 11th March 2024 Vyalikaval police ಸ್ಟೇಷನ್ಗೆ ನನ್ನ ಫೋನ್ ಕಳ್ಕೊಂಡಿದ್ದ ಕಾರಣಕ್ಕೆ ಬಂದೆ. ಫಸ್ಟ್ ಮೀಟ್ ಆಗಿದ್ದು ಪರಶುರಾಮ್ ಸರ್ನ. ಸೊ ಅವ್ರ ರೆಸ್ಪಾನ್ಸ್ ನನಗೆ ತುಂಬ ಫ್ರೆಂಡ್ಲಿ ಆ್ಯಂಡ್ ಕಂಫರ್ಟ್ ಅನ್ನಿಸ್ತು. ಆ್ಯಂಡ್ ಆ್ಯಸ್ ಸೂನ್ ನಾನು ಈ ಲಾಸ್ಟಲ್ಲಿ ಕಂಪ್ಲೇಂಟ್ ಫೈಲ್ ಮಾಡಿದೆ, he helped me through the process, and like within 2 weeks, on 26 March ಅಷ್ಟರಲ್ಲೇ ನನಗೆ ನನ್ನ ಫೋನ್ ವಾಪಸ್ ಸಿಕ್ತು. ಲೋಕಸ್ಪಂದನ ಆ್ಯಪ್ ಏನಿದೆ, like that is actually able to help us ನಮ್ಮ ಓಪನ್ ಅಪ್ ಆಗೋದಕ್ಕೆ and to give suggestions and ನಮ್ಮ ಪ್ರಾಸೆಸ್ ಹೇಗಿತ್ತು ಅಂತ, that like through that they can improvise ಅವ್ರು ಏನು ಮಾಡಬೇಕು ಅನ್ನೋದನ್ನ. So I'm actually happy about like how they treated me and how the work went.
Being an independent women, ಹಲವಾರು ಪ್ರಾಬ್ಲಮ್ಸ್ನ ಲೈಫಲ್ಲಿ ಫೇಸ್ ಮಾಡ್ತೀವಿ. ಅದೇ ರೀತಿ ಯಾವುದೇ ತಪ್ಪು ಮಾಡ್ದಿರೋ ನನಗೆ ಯಾರೋ ಆಗದೆ ಇರೋರು ಅನಾಮಿಕ ಕಂಪ್ಲೇಂಟ್ಸ್ ಕೊಟ್ಟರು. ಆದ್ರಿಂದ ನನಗೆ ವೈಲಿಕಾವಲ್ ಪೊಲೀಸ್ ಸ್ಟೇಷನಿಂದ ಕಾಲ್ ಬಂದಿತ್ತು. ಆಫ್ಟರ್ 2 ಡೇಸ್ ಸ್ಟೇಷನ್ಗೆ ಹೋಗಿರ್ಲಿಲ್ಲ, ಭಯಪಟ್ಟು. ಮತ್ತೆ ತುಂಬ ಭಯ, ಯಾಕಂದ್ರೆ ಯಾವುದೇ ಒಂದು ಹುಡುಗಿಗೆ ಒಂದು ಸ್ಟೇಷನಿಂದ ಕಾಲ್ ಬರುತ್ತೆ ಅಂತ ಅಂದ್ರೆ ನಾನೇ ಅಲ್ಲ, ಯಾರು ಕೂಡ ಹೆದರ್ಕೊಂತಾರೆ. ಅದೇ ರೀತಿ ಅದೇ ಭಯದಿಂದ ಬಂದೆ. ಬಂದು ಉಷಾ ಮ್ಯಾಮ್ ಅಂತ ಇದ್ರು, ಅವ್ರನ್ನ ಭೇಟಿ ಮಾಡಿದೆ. ತುಂಬಾ ಕಂಫರ್ಟ್ ಝೋನ್ ಕೊಟ್ರು, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಲೋಕಸ್ಪಂದನ ಎಂಬ QR code ಇಂದ ಫೀಡ್ಬ್ಯಾಕ್ ನ ಯಾವುದೇ ಇವ್ರಿಗೆ ಹೇಳಕ್ ಆಗದೆ ಇರೋದನ್ನ ನಾವು ಡೈರೆಕ್ಟ್ ಆಗಿ ಈ QR code ಮೂಲಕ ನಾವು ಕೂಡ ಹೇಳ್ಬೋದು.
ಈಗ ರೀಸೆಂಟ್ಲಿ ನಂದು ಫೇಸ್ಬುಕ್ ಅಕೌಂಟ್ ಹ್ಯಾಕ್ ಆಗಿತ್ತು. ಸೊ ಹಾಗಾಗಿ ನನಗೆ ಫ್ರೆಂಡ್ಸ್ ಸಜೆಸ್ಟ್ ಮಾಡಿದ್ರು, ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಲಾಡ್ಜ್ ಮಾಡಿ, ಅಲ್ಲಿ ರಿಕವರ್ ಮಾಡ್ಕೊಡ್ತಾರೆ ಅಂತ ಹೇಳಿ. ಸೊ ನಾನು ಇಲ್ಲಿ ಪೊಲೀಸ್ ಸ್ಟೇಷನಿಗೆ ಬಂದೆ. ಪೊಲೀಸ್ ಸ್ಟೇಷನಿಗೆ ಬಂದಾಗ ಇಲ್ಲಿರೋ ಪ್ರತಿಯೊಬ್ಬರು ಸ್ಟಾಫ್ ಕೂಡ ಲೈಕ್ ತುಂಬಾ ಫ್ರೆಂಡ್ಲಿ ಆಗಿ ನಡ್ಕೊಂಡ್ರು ಆ್ಯಂಡ್ ನನ್ನನ್ನು ಗೈಡ್ ಮಾಡಿದ್ರು ಆ್ಯಂಡ್ ಅಲ್ಲಿ ನನ್ನ ಅಕೌಂಟ್ ರಿಕವರ್ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡಿದ್ರು. ಆ್ಯಂಡ್ ಇಲ್ಲಿ CCB ಪೊಲೀಸ್ಗಳು ಇಲ್ಲದೆ ಇರೋ ಕಾರಣ ನನ್ನನ್ನು ಇಲ್ಲಿಂದ ಗೈಡ್ ಮಾಡಿ ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ಗೆ ಕಳಿಸಿ ಅಲ್ಲಿ ನನ್ನ ಅಕೌಂಟ್ ರಿಕವರ್ ಮಾಡಿ ಕೊಟ್ಟಿದ್ದಾರೆ. ನಾವು we have QR code. So ನಿಮ್ಮ ಹೇಗಿತ್ತು ನಿಮ್ಮ ಫೀಡ್ಬ್ಯಾಕು ಅಥವಾ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಯಾರನ್ನ ಮೀಟ್ ಮಾಡಿದ್ರಿ, ಯಾರನ್ನ ಮಾತಾಡ್ಸಿದ್ರಿ ಆ್ಯಂಡ್ ನಿಮ್ಮ ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಹೇಳಿ you can just send directly using the QR code. So that is also very most useful app ಅಂತ ಹೇಳಕ್ ಇಷ್ಟಪಡ್ತೀನಿ. And everybody, please make use of it.
Lokaspandana ಇದು ಒಂದು QR code based feedback system ಇದೆ. It has helped us to bridge the divide, bridge the gap that existed between police and the public.